ಏನ್ರಿ ಇದು ಧರ್ಮ ಅಂತೆ, ಅಧರ್ಮ ಅಂತೆ, ಕರ್ಮ ಅಂತೆ, ಪಾಪ ಅಂತೆ, ಪುಣ್ಯ ಅಂತೆ, ಈಗೆಲ್ಲ ಆಗಾಗ ನಮ್ಮಲ್ಲಿ ಕೆಲವೊಂದಷ್ಟು ಜನ ಹೇಳ್ತಾನೆ ಇರ್ತಾರೆ ಅಲ್ವಾ? ನಾನಿವತ್ತು ನಿಮಗೆಲ್ಲ ತುಂಬ ತುಂಬ ಚಿಕ್ಕದಾಗಿ ಪ್ರತಿಯೊಬ್ಬರಿಗೂ ಅರ್ಥವಾಗುವಂತಹ ರೀತಿಯಲ್ಲಿ ತಿಳಿಸ್ಕೊಡ್ತೀನಿ. ಈ ಬೆಂಕಿಯ ಮೂಲಗುಣ ಏನು? ಬೆಂಕಿಯ ಮೂಲಗುಣ ಮತ್ತೊಂದನ್ನು ಸುಡುವಂತಹದ್ದು ಅಥವಾ ಸುಟ್ಟು ಹಾಕ್ಬಿಡುವಂತಹದ್ದು. ನೀವುಗಳು ಬೆಂಕಿಯನ್ನು ಬಳಸಿಕೊಂಡು ಕೆಟ್ಟದ್ದನ್ನು ಸುಟ್ಟು ಹಾಕಿದರೆ ಅದು ಧರ್ಮವಾಗುತ್ತೆ. ಅದೇ ರೀತಿಯಾಗಿ ನೀವುಗಳು ಬೆಂಕಿಯನ್ನು ಬಳಸಿಕೊಂಡು ಒಳ್ಳೆಯದನ್ನು ಸುಟ್ಟು ಹಾಕಿದ್ರೆ ಅದು ಅಧರ್ಮವಾಗುತ್ತೆ. ಅದೇ ರೀತಿಯಾಗಿ ನೀವುಗಳು ಬೆಂಕಿಯನ್ನು ಬಳಸಿಕೊಂಡು ಮತ್ತೊಬ್ಬರ ಜೀವನದಲ್ಲಿ ದೀಪವನ್ನು ಹಚ್ಚಿ ಅವರ ಬದುಕಿಗೆ ದಾರಿದೀಪವಾದರೆ ಅದು ನೀವು ಮಾಡುವಂತಹ ಪುಣ್ಯದ ಕೆಲಸವಾಗಿರುತ್ತೆ. ಅದೇ ರೀತಿಯಾಗಿ ನೀವುಗಳು ಅದೇ ಬೆಂಕಿಯನ್ನು ಬಳಸಿಕೊಂಡು ಮತ್ತೊಬ್ಬರ ಜೀವನದಲ್ಲಿ ಬೆಂಕಿಯನ್ನು ಹಚ್ಚಿ ಅವರ ಬದುಕಿಗೆ ಕೊಳ್ಳಿಯನ್ನು ಇಟ್ರಿ ಅಂದರೆ ಅದು ನೀವು ಮಾಡುವಂತಹ ಪಾಪದ ಕೆಲಸವಾಗಿರುತ್ತೆ. ನೀವುಗಳು ಬೆಂಕಿಯನ್ನು ಬಳಸಿಕೊಂಡು ಯಾವ ರೀತಿಯಾಗಿ ಕರ್ಮವನ್ನು ಮಾಡುತ್ತೀರಾ ಎಂಬುವಂತಹದ್ದರ ಆಧಾರದ ಮೇಲೆ ಈ ಪಾಪ ಮತ್ತು ಪುಣ್ಯಗಳು ಎಲ್ಲವೂ ಸಹ ನಿರ್ಧರಿತವಾಗಿರುತ್ತೆ. ನೀವುಗಳು ಒಳ್ಳೆಯ ಕರ್ಮವನ್ನು ಮಾಡಿದ್ರೆ, ನೀವು ಒಳ್ಳೆಯದನ್ನೇ ಯೋಚನೆಯನ್ನು ಮಾಡಿದ್ರೆ ನೀವು ಪುಣ್ಯವನ್ನು ಸಂಪಾದನೆಯನ್ನು ಮಾಡ್ತೀರಾ. ನೀವು ಕೆಟ್ಟ ಕೆಲಸಗಳನ್ನು ಮಾಡಿದ್ರೆ, ಅಂದರೆ ಕೆಟ್ಟ ಕರ್ಮವನ್ನು ಮಾಡಿದ್ರೆ, ಕೆಟ್ಟದನ್ನೇ ಯಾವಾಗಲೂ ಯೋಚಿಸ್ತಾ ಇದ್ರೆ, ಕೆಟ್ಟದನ್ನೇ ಮಾಡ್ತಾ ಇದ್ರೆ ನೀವು ಪಾಪವನ್ನು ಸಂಪಾದನೆಯನ್ನು ಮಾಡ್ತೀರಾ. ನೀವು ಸಂಪಾದಿಸಿರುವಂತಹ ನಿಮ್ಮ ಪಾಪ ಪುಣ್ಯಗಳನ್ನು ನೀವೇ ಅನುಭವಿಸ್ಬೇಕು. ನೀವು ಸಂಪಾದಿಸಿರುವಂತಹ ನಿಮ್ಮ ಪಾಪ ಪುಣ್ಯಗಳನ್ನು ಇಲ್ಲಿ ಯಾರೂ ಸಹ ಹಂಚ್ಕೊಳ್ಳೋದಿಲ್ಲ. ನೀವು ಸಂಪಾದಿಸಿರುವಂತಹ ನಿಮ್ಮ ಪಾಪ ಪುಣ್ಯಗಳು ನಿಮ್ಮ ಬೆನ್ನ ಹಿಂದೆಯೇ ಬರ್ತಾ ಇರ್ತವೆ. ನೀವು ಒಳ್ಳೇದು ಮಾಡಿದ್ರ ನಿಮ್ಗೆ ಒಳ್ಳೇದಾಗ್ತಾ ಇರುತ್ತೆ, ಕೆಟ್ಟದ್ದು ಮಾಡಿದ್ರ ನಿಮಗೆ ಕೆಟ್ಟದೇ ಆಗ್ತಾ ಇರುತ್ತೆ. ಆದರೆ ನಿಮ್ಮ ಸಂಪಾದನೆ ಅನ್ನೋದೇನಿದೆ ಅದು ನಿಮಗೇನೆ ಮರಳಿ ಮರಳಿ ನಿಮ್ಮ ಹಿಂದೆನೇ ಬರ್ತಾ ಇರುತ್ತೆ. ಹಾಗಾಗಿನೇ ಶ್ರೀಕೃಷ್ಣ ಪರಮಾತ್ಮರು ಯಾವಾಗಲೂ ಹೇಳುವಂತಹದ್ದು ಗೀತೆಯಲ್ಲಿ, ಯಾವಾಗಲೂ ಒಳ್ಳೆಯದನ್ನೇ ಮಾಡಿ, ಒಳ್ಳೆಯದನ್ನೇ ಆಲೋಚಿಸಿ, ಒಳ್ಳೆಯದನ್ನೇ ಪರರಿಗೆ ಮಾಡಿ ಅಂತ ಯಾವಾಗಲೂ ಶ್ರೀಕೃಷ್ಣರು ಹೇಳ್ತಾನೆ ಇರ್ತಾರೆ. ಅಂದರೆ ಧರ್ಮ ಮಾರ್ಗದಲ್ಲಿ ನಡೀರಿ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾ ಆ ಶ್ರೀಕೃಷ್ಣ ಪರಮಾತ್ಮರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು. ಜೈ ಶ್ರೀಕೃಷ್ಣ.